ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Bangalore cartoon ಚಾನಲ್ಗೆ ಸ್ವಾಗತ. ಇವತ್ತು ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿನ ಎರಡು ಎಪಿಸೋಡ್ನ ಹಾಕ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಇವತ್ತು ರವಿ ಹಳ್ಳಿನ ಬಿಟ್ಟು Newyork ಗೆ ಹೊರಡ್ತಾ ಇದ್ದಾರೆ. ಇವತ್ತಿನ ಸ್ಟೋರಿನಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಮ್ಮ ವಿಡಿಯೋ ಐನೂರಕ್ಕಿಂತ ಜಾಸ್ತಿ ವ್ಯೂಸ್ ಆದರೆ, ಹಾಗೆ ಐದು ಜನ ಸಬ್ಸ್ಕ್ರೈಬರ್ಸ್ ಆದರೆ ಪ್ರತಿದಿನ ಎರಡು ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಅವಳಿ ಜೋಳಿ ಅಕ್ಕ ತಂಗಿಯರ ಸ್ಟೋರಿ ಕೂಡ ನೋಡಿ, ಅದನ್ನು ಕೂಡ ಒಂದು ಎಪಿಸೋಡ್ನ ಈವ್ನಿಂಗ್ ಹಾಕ್ತೀನಿ. ಬನ್ನಿ, ಇವತ್ತಿನ ಸ್ಟೋರಿನ ಶುರು ಮಾಡೋಣ.
ಬಾಸ್, ಎಲ್ಲ ಬಟ್ಟೆಗಳನ್ನು ಪ್ಯಾಕ್ ಮಾಡಾಗಿದೆ. ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ಹೊರಡದೆ. ಹ್ಞೂ, ಒಂದು ಬಿಡ್ದಂಗೆ ಎತ್ಕೋ. ಅದು ಸರಿ ಬಾಸ್, ನೀವು ಲಕ್ಷ್ಮಿಯವ್ರು ಎಲ್ಲಿಗೆ ಹೋಗಿದ್ರಿ ಬೆಳಿಗ್ಗೆ? ಎಲ್ಲೂ ಇಲ್ಲ ಕಣೋ, ಆ ಬೆಟ್ಟಕ್ಕೆ ಹೋಗಿದ್ವಿ ಅಷ್ಟೇ. ಓಹ್, ಬೆಟ್ಟಕ್ಕ? ಅಷ್ಟು ದೊಡ್ಡ ಬೆಟ್ಟ ಹತ್ತಿದ್ರ ನೀವು? ಹತ್ತದೆ ಇನ್ನೇನೋ. ಹ್ಮ್, ಹತ್ತಿರ ಬಿಡಿ ಬಾಸ್ ನೀವು. ಅಲ್ಲ, ಲಕ್ಷ್ಮಿ ಅವ್ರಿಗೆ ಹೇಳಿದ್ರ ಇವತ್ತು Newyork ಹೋಗ್ತಿದೀವಿ ಅಂತ? Newyork ಅಂತ ಹೇಳಿಲ್ಲ ಕಣೋ, ಹೇಳ್ಗೇಳ್ಬಿಟ್ಟು ಆಮೇಲೆ. ನಮ್ಮಪ್ಪ ಬೇರೆ ಊರಲ್ಲಿ ಇರೋದು, ಅವರು ಒಬ್ಬ ರೈತರೇನೆ. ಜಮೀನ್ ಕೆಲ್ಸಕ್ಕೆ ಹೋಗ್ತಿದೀನಿ ಅಂತ ಸುಳ್ಳು ಹೇಳಿದೀನಿ. ನೀನೇನಾದ್ರು ಬಾಯಿಗೆ ಬಿಟ್ಯಾ? ಅಲ್ಲ ಬಾಸ್, ಏನಕ್ಕೆ ಬೇಕು ಈ ಸುಳ್ಳೆಲ್ಲ? ಸತ್ಯನ್ ಹೇಳ್ಬೋದಲ್ವಾ? ಲಕ್ಷ್ಮಿ ಅವ್ರಿಗೆ ಸಹಾಯ ಮಾಡಿದ್ ನೀವೇನೆ, ಆ ರವಿ ನೀವೇ ಅಂತ ಯಾಕೆ ಹೇಳ್ತಿಲ್ಲ? ಅದೆಲ್ಲ ನಿನಗೆ ಗೊತ್ತಾಗಲ್ಲ. ನಾನೇ ಸಹಾಯ ಮಾಡಿರೋದು ಅಂತ ನಂಗೆ ಹೇಳ್ಕೊಳಕ್ ಇಷ್ಟ ಇಲ್ಲ. ಅದಕ್ಕೆ ಹೆಸರನ್ನು ಬದಲಾಯಿಸಿದೀನಿ, ಊರನ್ನೂ ಬದಲಾಯಿಸಿದೀನಿ. ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದಾಗೇ ಆಗುತ್ತೆ. ಲಕ್ಷ್ಮಿ ತುಂಬ ಒಳ್ಳೆ ಹುಡುಗಿ. ನಾವು ಇನ್ನೂ ಇನ್ನೂ ಸ್ವಲ್ಪ ದಿನ ಇದೇ ಊರಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಕಣೋ. ಏನು ಮಾಡೋದು, ಅಲ್ಲಿಂದ ಅಪ್ಪ ಫೋನು, ನೀನು ಬರಲೇಬೇಕು, ಹೊಸ ಪ್ರಾಜೆಕ್ಟ್ ಬಂದಿದೆ ಅಂತ, ಹೊರಡಲೇಬೇಕು ನೋಡು. ಇನ್ನೊಂದು ವಾರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಯಾಕೆ ಬಾಸ್, ಲಕ್ಷ್ಮಿಯವ್ರನ್ನ ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತಾ ಇಲ್ವಾ? ಏ ಚೇಚೆ, ಹಂಗೇನಿಲ್ಲ ಕಣೋ, ಊರಿಷ್ಟ ಆಯ್ತು ಅಷ್ಟೇ. ಒಂದು ಊರು ಸುಮ್ ಸುಮ್ಮನೆ ಇಷ್ಟ ಆಗ್ಬಿಡ್ತಾ? ಇಲ್ಲಿ ಯಾರು ಗೊತ್ತಿರೋರು ಇದ್ದಾರೆ ನಮಗೆ ಲಕ್ಷ್ಮಿಯವ್ರನ್ನ ಬಿಟ್ರೆ? ಇರ್ಬೋದು, ಏನೋ ಗೊತ್ತಿಲ್ಲ ಕಣೋ, ಯಾಕೋ ಮನಸ್ಸು ಇಲ್ಲೇ ಸೆಳೀತಾ ಇದೆ. ಹ್ಮ್, ಏನೋಪ್ಪ, ಒಟ್ನಲ್ಲಿ ಈ ಊರಿನ ಋಣ ಕಳೀತು ಅನ್ಸುತ್ತೆ ನಮಗೆ. ಲಕ್ಷ್ಮಿಯವರು ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೋತಾರೋ, ಇಲ್ಲ ನೀವೆಷ್ಟು ಲಕ್ಷ್ಮಿಯವ್ರನ್ನ ಮಿಸ್ ಮಾಡ್ಕೋತೀರೋ ಗೊತ್ತಿಲ್ಲ. ಹಾಗೇನಾಗಲ್ಲ ಬಿಡು, ನಂಬರ್ ಕೊಟ್ಟಿದ್ದೀನಿ ಲಕ್ಷ್ಮಿಗೆ, ಏನಾದರೂ ಫೋನ್ ಮಾಡಂಗಿದ್ರೆ ಮಾಡು ಅಂತ ಹೇಳಿದ್ದೀನಿ. ಹೌದಾ? ಅಲ್ಲ ಬಾಸ್, ನೀವು ರವಿ ಅನ್ನೋ ಹೆಸರಲ್ಲಿ ನಂಬರ್ ಕೊಟ್ಟಿರೋ ನಂಬರ್ ಕೊಟ್ಟಿದ್ದೀರಾ, ಇಲ್ಲ ರಾಕೇಶ್ ಅನ್ನೋ ಹೆಸರಲ್ಲಿರೋ ನಂಬರ್ ಕೊಟ್ಟಿದ್ದೀರಾ? ನನಗೆ ಅಷ್ಟು ತಲೆ ಇಲ್ವೇನೋ. ಲಕ್ಷ್ಮಿ ರವಿಗೂ ಮೆಸೇಜ್ ಮಾಡ್ತಾಳೆ, ಹಾಗೆ ಈ ರಾಕೇಶ್ಗೂ ಮೆಸೇಜ್ ಮಾಡ್ತಾಳೆ. ಇಬ್ರು ಒಂದೇ ಅನ್ನೋ ವಿಷಯ ಸದ್ಯಕ್ಕಂತೂ ಗೊತ್ತಾಗಲ್ಲ. ಹ್ಮ್, ನೀವು ಬಿಡಿ ಬಾಸ್, ಏನೋ ಮಾಡೋದಕ್ಕೆ ಹೊರಟಿದ್ದೀರಾ, ಕೊನೆಗೆ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಎಲ್ಲಿಗಾದ್ರೂ ಹೋಗ್ಲಿ, ಮುಂದೆ ನೋಡ್ಕೊಳ್ಳೋಣ.
ರಾಕೇಶ್ ಅವರೇ.
ಓ ಲಕ್ಷ್ಮಿ, ಇದೇನಿದು ಕೈಯಲ್ಲಿ?
ಹಾಂ, ಜಾಮೂನು. ನೀವು ನಾಳೆ ಹೊರಟ್ಬಿಡ್ತೀರಲ್ವಾ, ಏನಾದರೂ ಸ್ವೀಟ್ ಮಾಡಿಕೊಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನೇ ಮಾಡಿದ್ದು.
ಅಯ್ಯೋ ಲಕ್ಷ್ಮಿ, ಏನಕ್ಕೆ ತೊಂದರೆ ತಗೊಳಕ್ ಹೋದೆ?
ತೊಂದರೆ ಏನಿಲ್ಲ, ನಿಮಗಿಷ್ಟ ಆಗುತ್ತೆ ತಾನೇ?
ಹಾ, ಇಷ್ಟ ಆಗುತ್ತೆ. ಲಕ್ಷ್ಮಿ ಅವರೇ, ನಮ್ಮ ಬಾಸ್ಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ. ಯಾವಾಗಲೂ ಅವ್ರ ಅಮ್ಮನ ಹತ್ರ ಜಾಮೂನ್ ಮಾಡ್ಸ್ಕೊಂಡು ತಿಂತಾನೆ ಇರ್ತಾ ಇದ್ರು. ತುಂಬಾ ದಿನ ಆಗಿತ್ತು ಬೇರೆ ತಿಂದು. ಹ್ಮ್, ನೋಡ್ತಾ ಇದ್ರೆ ನನಗೆ ತಿನ್ಬೇಕು ಅಂತ ಅನಿಸ್ತಾ ಇದೆ. ಕೊಡಿ ಕೊಡಿ.
ಆಹಾ, ಗಮ್ ಅಂತ ಇದೆ. ನಿಮಗೆ ಇಟ್ಕೊಂಡಿದ್ರೋ ಇಲ್ವೋ?
ಇಟ್ಕೊಂಡಿದ್ದೀನಿ, ಜಾಸ್ತಿ ನಿಮಗೆ ತಂದ್ಕೊಟ್ಟೆ. ಇನ್ನು ನಾಳೆ ಹೋದರೆ ಮತ್ತಿನ್ ಯಾವಾಗ ಬರ್ತೀರೋ ಏನೋ.
ಯಾಕೆ ಲಕ್ಷ್ಮಿ ಅಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ಫೋನ್ ಮಾಡು. ನಿನಗೆ ಬೇಜಾರಾದಾಗೆಲ್ಲ ಫೋನ್ ಮಾಡು, ನಾನು ಕೂಡ ಫೋನ್ ಮಾಡ್ತೀನಿ. ಯಾವಾಗಾದ್ರೂ ಸಿಗೋಣ.
ಸರಿ ಆಯಿತು, ಹುಷಾರು. ನಾಳೆ ಬೆಳಗ್ಗೆ ಬೇಗ ಹೊರಡ್ತೀನಿ ಅಂದ್ರಲ್ಲ, ನಾನು ಅಷ್ಟು ಬೇಗ ನಿಮ್ಮ ಮನೆ ಹತ್ರ ಬರೋದಕ್ಕಾಗಲ್ಲ. ಅದಕ್ಕೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಾನೇ ಜಾಮೂನ್ ತಗೊಬಂದೆ. ಸರಿ ರಾಕೇಶ್ ಅವರೇ, ನಾನಿನ್ನು ಹೊರಡ್ತೀನಿ. ಹುಷಾರು, ಹೋದ್ಮೇಲೆ ಫೋನ್ ಮಾಡಿ.
ಸರಿ ಲಕ್ಷ್ಮಿ, ಆಯಿತು, ನಾನು ಮಾಡ್ತೀನಿ, ನೀನು ಹೊರಡು. ಬಾಸ್, ಇದೇನು ಬಾಸ್, ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ಥರ ಇದೆಯಲ್ಲ. ನೀವು ಹೇಗೆ ಅವರು ನೆನ್ಸ್ಕೊತಿದ್ರೋ ಅವರು ನೆನ್ಸ್ಕೊಂಡು ನಿಮ್ಮನ್ನ ಜಾಮೂನ್ನೇ ಮಾಡ್ಕೊ ಬಂದಿದ್ದಾರೆ. ಅದು ನಿಮ್ಮ ಫೇವ್ರೇಟು. ನೀವೇನಾದ್ರೂ ಹೇಳಿದ್ರಾ ಜಾಮೂನ್ ಅಂತ ಇಷ್ಟ ಅಂತ? ಇಲ್ಲ ಕಣೋ, ನಾನೇನು ಹೇಳಿರ್ಲಿಲ್ಲ. ಹೇಗೆ ಗೊತ್ತಾಯ್ತೋ ಏನೋಪ್ಪ. ನೋಡಿ ಬಾಸ್, ಇದನ್ನೇ ಹೇಳೋದು, ಮನ್ಸು ಮನ್ಸು ಬೇಗ ಕನೆಕ್ಟ್ ಆಗ್ಬಿಡುತ್ತಂತೆ. ಏ ಸುಮ್ಮನಿರೋ, ಏನೇನೋ ಹೇಳ್ಬೇಡ ನೀನು. ಹ್ಮ್ ಅಷ್ಟು ಅರ್ಥ ಆಗಲ್ವಾ ನನಗೆ? ಹ್ಮ್ ಏನೇನೋ ಮಾತಾಡ್ಬೇಡ. ಸರಿ ತಿನ್ನು ಜಾಮೂನ್ನ. ಬಾಸ್, ನೀವು ತಿನ್ನಿ, ನಿಮ್ಗೋಸ್ಕರ ಮಾಡ್ಕೊ ಬಂದಿರೋದು ಪಾಪ. ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಲಕ್ಷ್ಮಿ ಅವರು, ಅವ್ರ ಕಣ್ಣೇ ಹೇಳುತ್ತೆ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅಂತ. ತರಲೆ ಆಗೋಗ್ಬಿಟ್ಟಿದ್ಯಾ ಕಣೋ ನೀನು. ಹ್ಮ್ ತಿನ್ನು, ನಾನು ತಿಂತೀನಿ. ಟೈಮ್ ಆಯ್ತು, ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬೇಕು. ಹ್ಮ್ ಫ್ಲೈಟು ಒಂಬತ್ತು ಗಂಟೆಗೆ ಇದೆಯಂತೆ. ಎಂಟೂವರೆ ಅಷ್ಟೇ ನಾವು ಬೆಂಗಳೂರಲ್ಲಿ ಇರಬೇಕು. ಆರೂವರೆಗೆ ಇಲ್ಲಿ ಬಿಡಬೇಕು. ಬೇಗ ಮಲ್ಕೋ. ಹ್ಮ್ ಹ್ಮ್ ಆಯ್ತು ಬಾಸ್, ಕೂತ್ಕೊಳ್ಳಿ, ಒಂದು ಪ್ಲೇಟ್ ಹಾಕೊಂಬರ್ತೀನಿ.
ಹ್ಞೂ ಹೇಳೋಣ, ಎಲ್ಲ ಬರೀ ಸುಳ್ಳು ನಿಂದು. ನಿನ್ನ ಮಗಳನ್ನ ನನ್ನ ಮಗನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ದೆ. ಅವಳದು ಏನು ಮಾಡಿದ್ಲೋ ಏನೋ ನನ್ನ ಮಗಂಗೆ. ಅವಳು ಸವಾಸನೆ ಬೇಡ ಅಂತ ಇವತ್ತು ಊರಿಗೆ ಹೋಗ್ಬಿಟ್ಟ ಭದ್ರ.
ಏನು ಊರಿಗೆ ಹೋದ್ನಾ? ಏನಕ್ಕೆ ಹೋದ?
ಯಾರಿಗೊತ್ತು ನಿನ್ನ ಮಗಳು ಏನು ಮಾಡಿದ್ಲೋ ಏನೋ. ಅಲ್ಲ ಕಣಲ್ಲ, ಇಷ್ಟು ದಿನ ನಿನ್ನ ಮಗಳನ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಿದ್ದ ಭದ್ರ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ನನಗೆ ಅವಳು ಸವಾಸನೆ ಬೇಡ, ಹಾಂ ನಾನು ಅವಳನ್ನ ಮದುವೆ ಮಾಡ್ಕೊಳ್ಳೋದು, ಇವತ್ತೇ ಹೋಗ್ಬಿಡ್ತೀನಿ ಮನೆಗೆ ಊರಿಗೆ ಅಂತ ಹೇಳೋನಲ್ಲ, ಏನು ವಿಷಯ?
ಏ ನನಗೇನಮ್ಮ ಗೊತ್ತು, ಇದೊಳ್ಳೆ ಕತೆ ಆಯ್ತಲ್ಲ. ಇಷ್ಟು ಬೇಗ ಮನೆ ಇಡ್ಸಿದ ಕಾರಣನೇ ಇದಕ್ಕೆ. ಮನೆ ಕೆಲಸ ಮುಗೀತಿದ್ದಂಗೆ ಅದೇ ಮನೇಲೆ ಭದ್ರಂಗೂ ಲಕ್ಷ್ಮಿಗೂ ಮದುವೆ ಮಾಡ್ಸೋಣ ಅಂತ ಪ್ಲಾನ್ ಇತ್ತು ನಂದು. ಹಿಂಗೆ ನೋಡಿದ್ರೆ ಈ ನನ್ನ ಮಗ ಎಡವಟ್ಟು ಮಾಡ್ಕೊಂಡು ಕೂತವನೆ. ಈ ಭದ್ರಂಗ್ ಅದು ಏನಾಯ್ತು? ನೀನು ಹೋಗ್ಬೇಡ ಅಂತ ತಡೆಯೋದಲ್ವೇನಮ್ಮ? ಯಾಕೆ ಆ ಶಕುಂತ್ಲಾ, ನಿನಗನ ಬುದ್ಧಿ ಬೇಡವೇನೆ? ನಾನು ಒಂದು ಸತಿ ನನ್ನ ತಂಗಿಗೆ ಮಾತು ಕೊಟ್ಟ ಮೇಲೆ ಮದುವೆ ಮಾಡಿಕೊಡ್ತೀನಿ ನನ್ನ ಮಗಳನ್ನ ಅಂತ ನಾನು ಮಾಡಿಕೊಟ್ಟೆ ಕೊಡ್ತೀನಿ. ಅದೇನನ ಆಗಿರಲಿ, ಅದು ಯಾರನ್ನ ಅಡ್ಡಿ ಬರಲಿ. ಈಗಲೂ ಅವ್ನು ಹೋದ್ರೂ ಚಿಂತೆ ಇಲ್ಲ. ಇನ್ನೊಂದು ಆರು ತಿಂಗಳು ತಡ್ಕೊಂಡಿರ್ರಿ, ಮನೆ ಮುಗಿದೋಗ್ಬಿಡ್ಲಿ. ಮನೆ ಕೆಲಸ ಮುಗಿದ ಮೇಲೆ ಆ ಭದ್ರನ್ ಕರೆಸ್ಕೊಂಡು ಇದೇ ಮನೇಲೆ, ಅದೇ ಹೊಸ ಮನೇಲೆ ಮದುವೆ ಮಾಡಿ ಕಳಿಸ್ಕೊಡ್ತೀನಿ.
ಹ್ಞೂ ನಿಜನಾಣ?
ಹೂನಮ್ಮ, ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಹ್ಞೂ ಹಂಗಿದ್ರೆ ನಾನು ಊರಿಗೆ ಹೋಗಿರ್ತೀನಿ.
ಹ್ಞೂ ನಂಗೆ ಮಾಡ್ತೀಯಾ? ಹ್ಞೂ ಆಯಿತು, ನೀನು ಹೋಗಿರೋ. ಗೃಹ ಪ್ರವೇಶಕ್ಕೆ ಬರ್ತೀಯಲ್ಲ, ಗೃಹ ಪ್ರವೇಶ ಮುಗಿಸ್ಕೊಂಡು ಹಿಂದೆನೇ ಮದುವೆ ಮಾಡಿ ಮುಗಿಸ್ಬಿಡೋಣ.
ನೋಡ, ನನ್ನ ಮಗಳಿಗೆ ಮಾತು ಕೊಟ್ಟಿದ್ಯಾ, ನಿನ್ನ ತಂಗಿಗೆ ಮಾತು ಉಳಿಸ್ಕೋಬೇಕಾಗಿರೋದು ಅಣ್ಣನ ಕರ್ತವ್ಯ. ನನ್ನ ಹೆಂಡತಿ ಒಪ್ಲಿಲ್ಲ, ನನ್ನ ಮಗಳು ಒಪ್ಲಿಲ್ಲ ಅಂತ ಕಣಿಗಿಣಿ ಹೇಳಿದೆ ಆಮೇಲೆ ನೋಡಪ್ಪ, ನಾನು ನಮ್ಮ ಹಳ್ಳಿಗೆ ಹೋಗ್ಬಿಟ್ಟು ಅಲ್ಲೇ ಇದ್ದು ಬಿಡ್ತೀನಿ, ಈ ಕಡೆಗೆ ಬರೋದೇ ಇಲ್ಲ ನೋಡು. ಹಾಂ, ತಾಯಿ ಮಗ ಸಂಬಂಧ ಕಡ್ದೋಯ್ತು ಅನ್ಕೊಂಬಿಡು.
ಇಲ್ಲ ಸುಮ್ಮನಿರಮ್ಮ, ನಿಮ್ದೊಳ್ಳೆ. ಹಾಂ, ನಾನು ಮಾತು ಕೊಟ್ಟ ಮೇಲೆ ನಡೆಸ್ಕೊಂಡೆ ನಡ್ಸ್ಕೊತೀನಿ, ಯಾರ ಮಾತು ಕೇಳೋನಲ್ಲ ನಾನು.
ಅಬ್ಬಾ ಅಣ್ಣ, ನಂಗೆ ಇವಾಗ ನೆಮ್ಮದಿ ಆಯ್ತು ನೋಡು. ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ. ನಾಳೆ ಬೆಳಗ್ಗೆನೆ ಊರಿಗೆ ಹೋಗ್ತೀನಿ ನಾನು. ಹ್ಞೂ, ಗೃಹ ಪ್ರವೇಶಕ್ಕೆ ಹೇಳು, ಬರ್ತೀನಿ.
ಹ್ಞೂ ಆಯ್ತವ, ಹೋಗ್ ಬಾ.
ಅಮ್ಮ, ನಾಳೆ ಊರಿಗೆ ಹೋಗ್ತಿದ್ದೀನಿ, ಊರಿಗೆ ಏನಾದರೂ ತಿಂಡಿ ಗಿಂಡಿ ಮಾಡ್ಕೊಡಮ್ಮ. ಹಾಂ, ಮಾಡಿಸ್ತೀನಿ ಹೇಳ ಅವಳ ಕೈಲಿ. ಚಕ್ಲಿ, ನಿಪ್ಪಟ್ಟು, ಸಂಡಿಗೆ ಎಲ್ಲ ಮಾಡಿಸ್ತೀನಿ. ಹಾಂ, ಬಿಟ್ಟನ್ನೇ ಬಿಡ್ತೀನಿ. ನನ್ನ ಮಗಳು ತವ್ರ ಮನೆಗೆ ಬಂದಮೇಲೆ ಎಲ್ಲ ಹೊರಸೆ ಕಳ್ಸೋದು ನಾನು. ಹಾಂ, ಅವಳು ತವ್ರ ಮನೆಗೆ ಹೋದಾಗ ಹಂಗೆ ಕಳಿಸ್ಬಿಡ್ತಾರ? ನೀನು ಹಂಗೇನಪ್ಪ, ಮನೆಗೆ ಬಂದಮೇಲೆ ಎಲ್ಲ ಮಾಡಿ ಕಳಿಸ್ಬೇಕು ನಾದ್ನಿಗೆ. ಅದು ಹೆಂಗೆ ಮಾಡಲ್ಲ ಅಂದ್ಬಿಡ್ತಾಳೆ, ಮಾಡೇ ಮಾಡ್ತಾಳೆ. ಹ್ಞೂ ಸರಿನಮ್ಮ, ಆಯಿತು ಬಾ ಮನೆ ಕಳೋಣ. ಹ್ಞೂ ಹ್ಞೂ ನಡಿ. ಹಬ್ಬ, ಹೆಂಗೋ ನನ್ನ ಮಗಳು ಮನೆಗೆ ಬಂದ್ಲಲ್ಲ, ಅದೇ ಸಾಕು ನನಗೆ. ಲಕ್ಷ್ಮಿ ಬಂದೆ ನಮ್ಮ ಬಾ. ಆ, ಜಾಮೂನ್ ಕೊಟ್ಟ್ಯಾ? ಹ್ಞೂ ನಮ್ಮ ಕೊಟ್ಟೆ. ನೀನು ಒಂದೆರಡು ತಿನ್ನು. ಬೇಡಮ್ಮ, ಅವರೇ ತಿನ್ನಲ್ಲ ಸಾಕು. ನಾನು ಹೋಗಿ ಮಲ್ಕೋತೀನಿ. ಆಯ್ತಮ್ಮ, ಹೋಗಿ ಮಲ್ಕೋ. ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ದರೆ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಎರಡು ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಹಿಂದಿನ ವಿಡಿಯೋ ಯಾರೆಲ್ಲ ನೋಡ್ಕೊಂಬಂದಿರ ನೋಡ್ಕೊಂಡು ಬನ್ನಿ. ಹಾಗೆ ನಾಳೆನೂ ಎರಡು ವಿಡಿಯೋ ಪ್ರಸಾರ ಮಾಡಬೇಕಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಐನೂರಕ್ಕಿಂತ ಜಾಸ್ತಿ ವ್ಯೂಸ್ ಆತ ಆದರೆ, ಹಾಗೆ ಐದು ಜನ ಸಬ್ಸ್ಕ್ರೈಬರ್ಸ್ ಆದರೆ ನಾಳೆ ನಾನು ಎರಡು ಎಪಿಸೋಡ್ನ ಹಾಕ್ತೀನಿ. ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.